hareraama. ಕರುಣ ರಸದ ಕೋಟಿ ಬರಿವ ಕಟಾಕ್ಷದ ಪರತತ್ವ ಸ್ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದೆ. ಇಂದಿಗಾಗಿ ಒಂದು ಸಾಲಿನ ಸಂದೇಶ. ಆಭ್ಯಂತರಂ ಭಯಂ ರಕ್ಷ್ಯಂ ಅಸಾರಂ ಬಾಹ್ಯತೋ ಭಯಂ. ಹಾಗೆಂದರೆ ಹೊರಗಿನ ಭಯ ಭಯವಲ್ಲ, ಒಳಗಿನ ಭಯವೇ ನಿಜವಾದ ಭಯ. ಆಭ್ಯಂತರಂ ಭಯಂ ರಕ್ಷ್ಯಂ ಅಂದರೆ ಈ ಒಳಗಿನ ಭಯದಿಂದ ನಾವು ನಮ್ಮನ್ನು ಕಾಪಾಡ್ಕೋಬೇಕು, ಅದಕ್ಕಾಗಿ ನಾವು ತುಂಬ ಪ್ರಯತ್ನ ಮಾಡಬೇಕು. ಅಸಾರಂ ಬಾಹ್ಯತೋ ಭಯಂ, ಹೊರಗಿನ ಭಯಕ್ಕೆ ಬಲ ಇಲ್ಲ, ಹೊರಗಿನ ಆಪತ್ತು ಆಪತ್ತಲ್ಲ. ಇದಕ್ಕೆ ಒಂದು ರಾಮಾಯಣದ ಮೂರು ಉದಾಹರಣೆಗಳನ್ನು ಕೊಡ್ತೇವೆ. ಅಯೋಧ್ಯೆ ಮೊದಲು. ಅಯೋಧ್ಯೆಗೆ ಹೊರಗೆ ಯಾರೆಂದರೂ ಭಯ ಇಲ್ಲ. ಆ ನಗರದ ಹೆಸರೇ ಅಯೋಧ್ಯ. ಅಯೋಧ್ಯ ಅಂದ್ರೆ ಏನು? ಯುದ್ಧ ಮಾಡಿ ಗೆಲ್ಲಲಾಗದು, ಯುದ್ಧವನ್ನು ಮೀರಿದ್ದು. ಹಾಗಾಗಿ ದಶರಥನ ಕಾಲದಲ್ಲಿಯೇ ನಾವು ತೆಗೆದುಕೊಂಡ್ರೆ ಅಕುತೋ ಭಯ, ಎಲ್ಲೆಂದ್ರೂ ಭಯ ಇಲ್ಲ. ದಶರಥನ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ ವಾಲ್ಮೀಕಿಗಳು, ನಾದ್ಯಗಚ್ಛದ್ ವಿಶಿಷ್ಟಂ ವಾ ತುಲ್ಯಂ ವಾ ಶತ್ರುಮಾತ್ಮನಃ. ಹಾಗಂದ್ರೆ ದಶರಥನಿಗೆ ಅವನ ಸರಿಸಮ ಅಥವಾ ಅವನಿಗೆ ಮಿಗಿಲಾದ ಯಾವ ಶತ್ರುವೂ ಕೂಡ ಇರಲಿಲ್ಲ. ದಶರಥನ ಕಾಲದಲ್ಲಿ ಅವನಿಗೆ ಮಿಗಿಲಾದ ಶತ್ರು, ದಶರಥನನ್ನು ಮೀರಿರ್ತಕ್ಕಂಥ ಶತ್ರು ಅಥವಾ ಅವನಿಗೆ ಸಮಾನ ಇಂಥ ಯಾವ ಶತ್ರುವೂ ಕೂಡ ದಶರಥನಿಗೆ ಎದುರಾಗಲಿಲ್ಲ. ಅಲ್ಲಿಗೆ ಅವನಿಗೆ ಹೊರಗೆ ಯಾರಿಂದಲೂ ಭಯ ಇಲ್ಲ, ಯಾವ ಆತಂಕವೂ ಇಲ್ಲ. ಹಾಗಂತ ತೊಂದರೆ ಆಯಿತು. ತೊಂದರೆ ಆಗಿದ್ದೆಲ್ಲಿಂದ? ಒಳಗಿನಿಂದಲೇ. ಒಳಗಿನಿಂದ ಅಂದ್ರೆ ಕೋಸರದ ಒಳಗಿನಿಂದ, ಇನ್ನು ಒಳಗೆ ಅಯೋಧ್ಯೆ ಒಳಗಿಂದಲೇ, ಮತ್ತು ಒಳಗಿಂದ ಅರಮನೆ ಒಳಗಿಂದಲೇ, ಇನ್ನು ಒಳಗಿಂದ ಅಂತಃಪುರದಿಂದ. ಅಲ್ಲಿಯೂ ಇನ್ನಷ್ಟು ಒಳಗೆ ಅಂತ ಅವನ ಹೆಂಡತಿ ಕೈಕೇಯಿ. ಯಾವ ದಶರಥನನ್ನ ಸೈನ್ಯ ತಂದು ಮಣಿಸೋದಕ್ಕೆ ಸಾಧ್ಯ ಇರಲಿಲ್ವೋ ಅವನನ್ನ ಮಾತಿನಿಂದ ಮಣಿಸ್ಬಿಡ್ತಾಳೆ ಅವನ ಹೆಂಡತಿ ಕೈಕೇಯಿ. ಎಲ್ಲಿಂದ ಬಂತು ಆಪತ್ತದು ಅಂದ್ರೆ ಮಂಥರೆ ಮತ್ತು ಕೈಕೇಯಿ ಎರಡು ಮನೆ ಒಳಗೆ ಇದ್ದಿರ್ತಕ್ಕಂಥದ್ದು ಅಂತ. ಹಾಗಾಗಿ ಯಾವುದೋ ಎಂದೋ ಕೊಟ್ಟ ಮಾತನ್ನ ಮತ್ತೆ ನೆನಪು ಮಾಡಿ ಆ ಮಾತಿನ ಪಾಶದಲ್ಲಿ ಕಟ್ಟಿ ಹಾಕಿ ಎಲ್ಲ ಸಿದ್ಧತೆಯಾಗಿದ್ದನ್ನ ಪಟ್ಟಾಭಿಷೇಕವನ್ನು ಅಸ್ತವ್ಯಸ್ತ ಮಾಡಿ ಪಟ್ಟವನ್ನು ಇರಬೇಕಾದ ರಾಮ ಬೆಟ್ಟಕ್ಕೆ ಹೋಗುವ ಹಾಗೆ ಬೆಟ್ಟವನ್ನು ಏರುವ ಹಾಗೆ ಮಾಡಿ, ಅದು ಮಾತ್ರ ಅಲ್ಲ, ಕೊನೆಗೆ ನರಳಿ ನರಳಿ ನೊಂದು ದಶರಥ ಸಾಯುವಂತೆ ಆಯಿತು.
ಸಾವಿನಂಥ ಆಪತ್ತು. ನೋವು ಅಂದ್ರೆ ಎಂಥ ನೋವು? ಸತ್ತು ಹೋಗುವಂಥ ನೋವು ಅಂತ, ನೊಂದು ನೊಂದು ಸಾಯುವಂಥ ನೋವು. ಅಂಥ ನೋವು ಬಂದಿದ್ದೆಲ್ಲಿಂದ ಅಂದ್ರೆ ಅವನ ಯಾವುದೇ ಪ್ರತಿಸ್ಪರ್ಧಿಗಳಿಂದ ಅಲ್ಲ, ಪರರಾಷ್ಟ್ರಗಳಿಂದ, ವೈರಿ ರಾಷ್ಟ್ರಗಳಿಂದ ಅಲ್ಲ, ಒಳಗಿನಿಂದಲೇ. ಹಾಗಾಗಿ ಆಭ್ಯಂತರಂ ಭಯಂ ರಕ್ಷ್ಯಂ, ಒಳಗಿನ ಭಯದ ಬಗ್ಗೆ ನಮಗೆ ಜಾಗ್ರತೆ ಬೇಕು, ಹೊರಗಿನ ಭಯ ದೊಡ್ಡ ವಿಷಯ ಅಲ್ಲ. ಅಯ್ಯೋ, ಈ ರಾಮಾಯಣದಲ್ಲಿ ಮೂರು ಸಂಸ್ಥಾನಗಳು, ಮೂರು ರಾಜ್ಯಗಳು ಬರ್ತವೆ, ಮೂರು ಅರಮನೆಗಳು, ಮೂರು ಅರಸರು, ಮೂರು ಅರಸೊತ್ತಿಗೆಗಳ ಕಥೆ ಬರ್ತದೆ. ಅದರಲ್ಲಿ ಒಂದು ಅಯೋಧ್ಯೆ, ಅದು ಉತ್ತರ ಭಾರತ. ಇನ್ನೊಂದು ಕಿಷ್ಕಿಂದೆ, ನಮ್ಮ ಕರ್ನಾಟಕವೇ, ಮಧ್ಯ ಭಾರತ. ಮತ್ತೊಂದು ಲಂಕೆ, ಅದು ಭಾರತದ ದಕ್ಷಿಣದ ತುದಿ, ತೊಟ್ಟ ತುದಿ. ಇನ್ನು ಅಲ್ಲಿಗೆ ಬರೋಣ. ಕಿಷ್ಕಿಂದೆಗೆ ಬಂದರೆ ವಾಲಿಗೆ ಯಾರಿಂದಲೂ ಭಯ ಇಲ್ಲ, ಬಲಾಢ್ಯ ವಾಲಿ ಅಂದ್ರೆ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅವನು, ಅಂಥ ಸಾಮರ್ಥ್ಯ ಇದೆ ಅವನಿಗೆ. ಹಾಗಾಗಿ ದುಂದುಬಿ ಇರ್ಬೋದು ಅಥವಾ ಮಾಯಾವಿ ಇರ್ಬೋದು, ಇಂಥ ಹೊರಗೆಯಿಂದ ಬಂದ ಅನೇಕ ಶತ್ರುಗಳನ್ನು ಆತ ಲೀಲಾಜಾಲವಾಗಿ ಸದೆಬಡಿದಿದ್ದಾನೆ. ಆದರೆ ಆಪತ್ತು ಬಂತು ಕೊನೆಗೂ. ಎಲ್ಲಿಂದ ಬಂದಿದ್ದು? ರಾಮನಿಂದ ಅಂತ ನೀವು ಹೇಳ್ತೀರಿ. ರಾಮನನ್ನು ಕರ್ಕೊಂಡು ಬಂದಿದ್ದೆ ಯಾರು? ಸುಗ್ರೀವ. ಸುಗ್ರೀವ ಯಾರು? ಅವನ ತಮ್ಮನೇ, ಮನೆಯ ಒಳಗೆ, ಹೊರಗಿನ ವಿಷಯ ಅಲ್ಲ. ಸುಗ್ರೀವನನ್ನ ಎದುರು ಹಾಕೊಳ್ಳದೆ ಇದ್ದಿದ್ರೆ, ಸುಗ್ರೀವ ವೈರಿ ಆಗದೆ ಇದ್ದಿದ್ರೆ ವಾಲಿ ಇನ್ನೂ ಬದುಕಿ ಬಾಳ್ತಾ ಇದ್ದು. ಅಭ್ಯಂತರಂ ಭಯಂ ರಕ್ಷ್ಯಂ, ಯಾರಿಂದಲೂ ಆಪತ್ತಿಲ್ಲ, ಯಾರಿಗೂ ಭಯ ಇಲ್ಲ, ಆದರೆ ಮನೆಯ ಒಳಗಿನಿಂದ ಆಪತ್ತಿದೆ, ಅಪಾಯ ಇದೆ. ಮೂರನೇದು ಲಂಕೆ. ನಾವಿನ್ನು ಮುಂದಿನ ಕಥೆ ನಿಮಗೇನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಾಗ್ತದೆ ಅದು ಅಂತ. ರಾವಣನು ಕೂಡ ಹಾಗೆ ಅತ್ಯಂತ ಸುರಕ್ಷಿತ. ಯಾಕೆಂದ್ರೆ 100 ಯೋಜನದ ಸಮುದ್ರ ದಾಟಿ ಬರಬೇಕು ಲಂಕೆಯನ್ನು ಸೇರಬೇಕು ಅಂದರೆ. ಆಮೇಲೆ 100 ಯೋಜನದ ಕಾಡಿದೆ, 100 ಯೋಜನ ಬೆಟ್ಟ ಹತ್ತಬೇಕು. ಹೀಗೆ ದೊಡ್ಡ ಭದ್ರವಾದ ಕೋಟೆ ಇದೆ, ಅದರೊಳಗೆ ತುಂಬಾ ದೊಡ್ಡ ಸಂಖ್ಯೆಯ ರಾಕ್ಷಸರಿದ್ದಾರೆ. ಆಮೇಲೆ ವರಬಲಗಳಿದೆ ರಾವಣನಿಗೆ. ಅವನಿಗೆ ದೇವತೆಗಳಿಂದಲೋ ಗಂಧರ್ವರಿಂದಲೋ ಪತಕರಿಂದಲೋ ಯಕ್ಷರಿಂದಲೋ ಅವನಿಗೆ ಸಾವಿಲ್ಲ, ಸೋಲು ಇಲ್ಲ, ವರಬಲ ಇದೆ. ಬಲಾಢ್ಯನಾದ ಕುಂಭಕರ್ಣ ಇದ್ದಾನೆ ಜೊತೆಯಲ್ಲಿ, ಇಂದ್ರಜಿತು ಇದ್ದಾನೆ. ಹಾಗಾಗಿ ರಾವಣನನ್ನು ಮಣಿಸಲಿಕ್ಕೆ ಯಾರಿಗೂ ಸಾಧ್ಯ ಆಗಲಿಲ್ಲ, ದೇವಲೋಕಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಆದರೆ ಕೊನೆಗೂ ಆಪತ್ತು ಬಂತು, ಆಪತ್ತು ಬಂತು, ಸರ್ವನಾಶವೇ ಆಯಿತು. ಎಲ್ಲಿಂದ ಅಂದ್ರೆ ವಿಭೀಷಣ ಮನೆಯ ಒಳಗಿನಿಂದಲೇ ಬಂದಿರತಕ್ಕಂಥದ್ದು. ವಿಭೀಷಣ ಚೆನ್ನಾಗಿದ್ದಿದ್ರೆ ರಾವಣನ ಬದುಕು ಬಾಳ್ತಾ ಇದ್ದ 4 ಕಾಲ. ವಿಭೀಷಣ ಯಾವಾಗ ಹೊರಗೆ ಬಂದ, ಆಪತ್ತು ಬಂತು. ಈಗ ಇಂದ್ರಜಿತುವಿನ ಸಾವು ಅದು ವಿಭೀಷಣನ ತೋರ್ಸ್ಕೊಡ್ತಕ್ಕಂಥದ್ದು. ಇಲ್ಲದಿದ್ರೆ ಇಂದ್ರಜಿತನಿಗೆ ಸಾವು ಬರ್ತಾನೆ ಇರಲಿಲ್ಲ. ಅವನು ಹೋಮ ಮಾಡಿ ಅದೃಶ್ಯನಾಗಿ ಯುದ್ಧಕ್ಕೆ ಬಂದ್ರೆ ಅವನನ್ನು ಸೋಲ್ಸೋಕೆ ಸಾಧ್ಯ ಇಲ್ಲ, ಸಾಯಿಸೋಕ್ಕಂತೂ ಸಾಧ್ಯನೇ ಇಲ್ಲ. ಅಲ್ಲಿವರೆಗೆ ರಾವಣನಿಗೆ ಏನು ಅಪಾಯ ಇಲ್ಲ, ಇಂದ್ರಜಿತು ಇರುವಲ್ಲಿವರೆಗೆ. ಇಂದ್ರಜಿತುವಿನ ಅವಸಾನ ಯಾರು ಮಾಡಿಸಿದ್ರು ಅಂದ್ರೆ ಸ್ವತಃ ನಿಂತು ವಿಭೀಷಣ ಮಾಡಿಸ್ತಾನೆ ಅದನ್ನು.
ನಿಕುಂಬಿಲ ಅನ್ನೋ ಸ್ಥಳ ಲಂಕೆಯಲ್ಲಿ, ಅಲ್ಲಿ ಅವನು ಹೋಮ ಮಾಡ್ತಾನೆ. ಹೋಮದ ಬಳಿಕ ಅದೃಶ್ಯನಾಗ್ತಾನೆ. ಆ ಹೋಮಕ್ಕಿಂತ ಮೊದಲು ಅವನನ್ನು ಸಂಹಾರ ಮಾಡಿದ್ರೆ ಮಾತ್ರವೇ ಸಂಹಾರ ಮಾಡೋಕೆ ಸಾಧ್ಯ, ಇಲ್ದಿದ್ರೆ ಅವನನ್ನು ಏನೂ ಮಾಡೋಕೆ ಸಾಧ್ಯ ಇಲ್ಲ ಅಂಥೇಳಿ ಜಾಗ ತೋರಿಸಿ ಲಕ್ಷ್ಮಣನನ್ನು ಕರ್ಕೊಂಡು ಹೋಗಿ ಇಡೀ ಮಾಡಿಸಿದ್ದು ವಿಭೀಷಣ. ಲಂಕೆಯ ಎಲ್ಲ ಗುಟ್ಟುಗಳನ್ನ ರಾಮನಿಗೆ ಹೇಳ್ಕೊಟ್ಟಿದ್ದು, ಅಂದ್ರೆ ಹೀಗೀಗಿದೆ ಲಂಕೆಯ ಸೂಕ್ಷ್ಮಗಳು, ಅದೆಲ್ಲ ವಿಭೀಷಣ ಅಂತ. ಹನುಮಂತನನ್ನ ಉಳಿಸೋ ಪ್ರಯತ್ನ, ಹನುಮಂತನಿಗೆ ಏನಾಗುತ್ತೆ ಆ ವಿಷಯ ಬೇರೆ, ವಿಭೀಷಣ ಮಾಡ್ತಾನೆ ಅಂತ. ಇದೆಲ್ಲ ಏನ್ ಗೊತ್ತಾಗೋದು ನಮಗೆ ಅಂದ್ರೆ, ಮನೆ ಒಳಗೆ ಆಪತ್ತೆ ಇದೆ, ಮನೆ ಹೊರಗಿನಿಂದ ಇರುವ ಆಪತ್ತು ಆಪತ್ತಲ್ಲ, ಮನೆ ಒಳಗಿರ್ತಕ್ಕಂಥ ಆಪತ್ತೆ ದೊಡ್ಡ ಆಪತ್ತು ಅನ್ನೋದು ಒಂದ್ ಮಟ್ಟಕ್ಕೆ ನಮ್ಗೆ ಅರ್ಥ ಆಗಿರ್ತಕ್ಕಂಥದ್ದು. ಇನ್ನೊಂಚೂರು ಮುಂದಕ್ಕೆ ಹೋಗೋಣ. ಈಗ ಹೊರಗಿನ ಆಪತ್ತು ಆಪತ್ತಲ್ಲ, ಮನೆ ಒಳಗಿನ ಆಪತ್ತು ಆಪತ್ತು, ಮನೆ ಒಳಗಿನ ಆಪತ್ತು ಆಪತ್ತಲ್ಲ, ಮನದೊಳಗಿನ ಆಪತ್ತು ಆಪತ್ತು. ನಿಜವಾದ ಭಯ ಎಲ್ಲಿದೆ ಅಂದ್ರೆ ಅದು ಮನೆ ಒಳಗೂ ಇಲ್ಲ, ಮನಸ್ಸಿನ ಒಳಗಿದೆ. ಈಗ ವಾಪಸ್ಸು ಪುನಃ ಒಂದ್ಸತಿ ನೋಡೋಣ ಅಂತ. ಈಗ ಕೈಕೇಯಿಯಿಂದ ದಶರಥನಿಗೆ ಆಪತ್ತು ಬಂತು. ಹೇಗೆ ಬಂತು ಅದು? ಆಕೆಯ ಮೇಲೆ ಒಂದು ಮೋಹ ದಶರಥನಿಗೆ. ಮೋಹ ಎಷ್ಟರ ಮಟ್ಟಿಗೆ ಅಂದ್ರೆ ಕೌಸಲ್ಯನ್ನು ಉಪೇಕ್ಷೆ ಮಾಡುವಷ್ಟು, ಕೌಸಲ್ಯನ್ನು ಮೂಲೆ ಗುಂಪು ಮಾಡುವಷ್ಟು ಆಕೆಯ ಮೇಲೆ ಮೋಹ. ಹಾಗಂತ ಕೌಸಲ್ಯ ಶ್ರೇಷ್ಠ ಅಂತ ಗೊತ್ತು ದಶರಥನಿಗೆ. ಹಾಗಾಗಿ ಪಾಯಸ ಸಿಕ್ಕಿದಾಗ ಪಾಯಸದ ಅರ್ಧ ಭಾಗವನ್ನು ಕೌಸಲ್ಯಕ್ಕೆ ಕೊಡ್ತಾನೆ. ಮೊಟ್ಟ ಮೊದಲು ಕೊಡೋದೇ ಕೌಸಲ್ಯಗೆ, ಅರ್ಧ ಭಾಗ ಕೊಡ್ತಾನೆ. ಅಲ್ಲಿಗೆ ಅವಳು ಶ್ರೇಷ್ಠ ಅಂತ ಚೆನ್ನಾಗಿ ಗೊತ್ತು ಅವನಿಗೆ. ಆದ್ರೆ ಇಡೀ ಜೀವನ ಆಕೆಯನ್ನ ಮೂಲೆ ಗುಂಪು ಮಾಡ್ಬಿಡ್ತಾನೆ, ಉಪೇಕ್ಷೆ ಮಾಡ್ತಾನೆ, ನೋಯಿಸ್ತಾನೆ ಆಕೆಯನ್ನ. ಯಾಕೆಂದ್ರೆ ಮೋಹ ಕೈಕೇಯಿ ಮೇಲೆ. ಅವನೇ ಹೇಳ್ಕೊಳ್ಳೋ ಹಾಗೆ, ನಾನು ಬೂರುಗದ ಮರಕ್ಕೆ ನೀರು ಹಾಕಿದೆ, ಮಾವಿನ ಮರ ಕಡ್ದೆ ಅಂತ. ಬೂರುಗದ ಮರ ನೋಡ್ಲಿಕ್ಕೆ ಚಂದ, ಅದು ಹೂವು ಬಿಟ್ಟಾಗ ಅದು ಬುಡದಿಂದ ತುದಿಯವರೆಗೆ ಕೆಂಪು ಕೆಂಪಾಗಿ ಹೂ ಬಿಟ್ಟು ತುಂಬಾ ಸುಂದರವಾಗಿ ಕಾಣ್ತದೆ ಅದು. ಮಾವಿನ ಮರದ ಹೂ ಬಿಟ್ರೆ ಅಂತ ದೊಡ್ಡ ಶೋಭೆ ಏನೂ ಇಲ್ಲ, ಬಿಳಿ ಹೂವಾಗ್ತದೆ ಅಂತ ಭಾರಿ ಒಂದು ಅದ್ಭುತ ಶೋಭೆ ಅಂತೇನಿಲ್ಲ. ಹಾಗಾಗಿ ಹೂವಿನ ಚಂದ ನೋಡಿ ಮರ ಕಡಿದ್ರೆ, ಮಾವಿನ ಮರ ಕಡಿದ್ರೆ ಪಕ್ಕದ ಮನೆಯವ್ರು ಮಾವಿನ ಹಣ್ಣು ತಿನ್ಬೇಕಾದ್ರೆ ನಡ್ತಾ ಇರ್ಬೇಕಾಗತ್ತೆ ಅಷ್ಟೇ ಅಂತ ಅವನೇ ಹೇಳ್ಕೊತಾನೆ ಅಂತ. ಹಾಗಾಗಿ ಅವನೊಳಗಿನ ದೌರ್ಬಲ್ಯ ಇದೆಯಲ್ಲ, ಕೈಕೇಯಿ ಕುರಿತಾಗಿರ್ತಕ್ಕಂಥ ಅವನ ಮನಸ್ಸಿನ ದೌರ್ಬಲ್ಯ ಇದೆಯಲ್ಲ, ಅದೇ ಅವನ ನಾಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಅಂತ. ವಾಲಿ ಕೂಡ ಹಾಗೆ. ವಾಲಿ ತಮ್ಮನ ಬಗ್ಗೆ ತಪ್ಪು ತಿಳುವಳಿಕೆ, ಅದು ಒಳಗೆ ಇದ್ದಿದ್ದು. ಸುಗ್ರೀವನ ಬಗ್ಗೆ ತಪ್ಪು ತಿಳುವಳಿಕೆ, ಸುಗ್ರೀವನ ಪತ್ನಿಯ ಮೇಲೆ ಸೂಕ್ತವಲ್ಲದೆ ಇರ್ತಕ್ಕಂಥ ದೃಷ್ಟಿ, ಅಸಾಧುವಾದ ದೃಷ್ಟಿ, ಇದೆಲ್ಲ ಎಲ್ಲಿ ದೋಷ? ಅವನೊಳಗಿದ್ದಿದ್ದು. ಇದರಿಂದಾಗಿ ಸುಗ್ರೀವ ವಿರೋಧಿಯಾಗಿದ್ದು. ಇಲ್ದಿದ್ರೆ ಸುಗ್ರೀವ ಎಂದೂ ವಿರೋಧಿ ಆಗಿರ್ಲಿಲ್ಲ. ಸುಗ್ರೀವ ಎಂದಿದ್ರೂ ವಾಲಿಗೆ ಸೇವಕನಂತೆ ಇದ್ದ, ವಾಲಿಗೆ ಎರಡನೇ ಆತ್ಮದಂತೆ ಇದ್ದ. ಯಾವಾಗ ಅವನ ಮೇಲೆ ತಪ್ಪು ತಿಳ್ಕೊಂಡು ಅವನಿಗೆ ಬೈದು ಭಂಗಿಸಿ ಒದ್ದು ರಾಜ್ಯದಿಂದ ಹೊರಗಡೆ ಹಾಕಿ ಪತ್ನಿಯನ್ನು ಸೆಳೆದಿಟ್ಕೊಂಡು ಅವನಿಗೆ ಆಕ್ರೋಶ ಬಂತು, ಸುಗ್ರೀವನಿಗೆ ದ್ವೇಷ ಬಂತು. ಕಾರಣ ಯಾರು ಅಂದ್ರೆ, ಕಾರಣ ವಾಲಿಯ ಮನಸ್ಸೇ ಕಾರಣ. ವಾಲಿಯ ಅಂತರಂಗದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಕಾರಣಗಳಿದ್ದಾವೆ ಅಂತ. ರಾವಣನ ಬಗ್ಗೆ ಮತ್ತೆ ನಿಮಗೆ ಹೇಳೋದೇ ಬೇಡ.
ರಾವಣನನ್ನು ಕೊಂದಿದ್ದು ಹೊರಗಿನ ರಾಮ ಅಲ್ಲ, ಒಳಗಿನ ಕಾಮ. ಅವನೊಳಗಿನ ಕಾಮ ಅವನನ್ನು ಕೊಂದಿತ್ತು ಹೊರತು ರಾಮ ಅಲ್ಲ. ರಾಮ ಬರೀ ನಿಮಿತ್ತ ಮಾತ್ರ. ಅಲ್ಲಿ ರಾಮ ಎಲ್ಲಿಯಾರು ಲಂಕೆಗೆ ಬರುವ ಪ್ರಮೇಯ ಇತ್ತ. ವನವಾಸ ಮುಗಿಸ್ಕೊಂಡು ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷೇಕ ಮಾಡ್ಕೋತಾ ಇದ್ದ, ಇನ್ನೇನು ಆಗ್ತಿದ್ದಿಲ್ಲ. ರಾವಣನಾಗಿಯೇ ಕರೆದಿದ್ದು ರಾಮನನ್ನು ಲಂಕೆಗೆ ಬರಬೇಕು ಅಂತ ಒಂದು ಆಮಂತ್ರಣ ಕೊಟ್ಟಿದ್ದು, ಚಿನ್ನದ ಜಿಂಕೆಯ ರೂಪದಲ್ಲಿ, ಸೀತಾಪಹರಣದ ರೂಪದಲ್ಲಿ ಲಂಕೆಗೆ ಆಹ್ವಾನ ಮಾಡಿದ್ದು ರಾವಣನೇ. ನಿಜವಾದ ಕಾರಣ ಯಾರು ಅಂದ್ರೆ, ಮೂಲ ಕಾರಣ ಬೇರು ಯಾರು ಅಂದ್ರೆ ರಾಮ ಅಲ್ಲ ಅಂತ, ಅವನೊಳಗಿನ ಕಾಮ ಅಂತ. ಹಾಗಾಗಿ ಅಭ್ಯಂತರಂ ಭಯಂ ರಕ್ಷ್ಯಂ ಅಂದ್ರೆ ನಮ್ಮೊಳಗೆ ನಾವು ನೋಡ್ಕೋಬೇಕು ಅಂತ. ನಮ್ಮ ನಾಶಕ್ಕೆ ಬೇಕಾದ ಸಮಾಚಾರಗಳು, ಅಂತಹ ವಿಷಯಗಳು ನಮ್ಮೊಳಗೆ ಇರ್ತವೆ ಅಂತ. ನಮ್ಮೊಳಗಿನ ಕಾಮಕ್ರೋಧವೋ, ನಮ್ಮೊಳಗಿನ ಲೋಭ ಮೋಹಗಳೋ, ಮಾತ್ಸರ್ಯವೋ, ಮದವೋ, ಅಥವಾ ಇನ್ಯಾವುದೋ ದುರ್ಭಾವಗಳಿದೆಯಲ್ಲ, ಇವು ನಮಗೆ ವೈರಿಗಳಾಗ್ತವೆ. ಇವು ಹೊರಗೆ ಶತ್ರುಗಳನ್ನು ಹುಟ್ಟಾಕ್ತವೆ. ಪಾಂಡವರು ದುರ್ಯೋಧನನಿಗೆ ಯಾಕೆ ಶತ್ರುಗಳಾದ್ರು ಅಂದ್ರೆ ರಾಜ್ಯ ಲೋಭ ಇತ್ತು ದುರ್ಯೋಧನನಿಗೆ, ರಾಜ್ಯ ಪೂರ್ತಿ ತನಗೆ ಬೇಕು ಅಂತ, ಪಾಂಡವರು ಪಾಲಿನ ರಾಜ್ಯವೂ ಕೂಡ ತನಗೆ ಬೇಕು ಅಂತ. ಹೀಗಾಗಿ ಪಾಂಡವರು ವೈರಿಗಳಾದರು. ವೈರಕ್ಕೆ ಬೀಜ ಎಲ್ಲಿದೆ ಅಂದ್ರೆ ದುರ್ಯೋಧನನ ಮನಸ್ಸಲ್ಲಿದೆ, ಮತ್ತೆಲ್ಲೂ ಇಲ್ಲ. ಹಾಗಾಗಿ ನಾವು ತುಂಬಾ ಎಲ್ಲಿ ಜಾಗ್ರತೆ ವಹಿಸ್ಬೇಕು ಅಂದ್ರೆ, ನಮ್ಮ ಹಾಳು ಮನಸ್ಸು ನಮಗೆ ವೈರಿಗಳನ್ನು ಸೃಷ್ಟಿ ಮಾಡುತ್ತೆ. ನಮ್ಮ ಹಾಳು ಮನಸ್ಸು ನಮ್ಮ ಸುತ್ತಮುತ್ತಲ ವಾತಾವರಣ ಹಾಳು ಮಾಡುತ್ತೆ. ಮನೆ ವಾತಾವರಣ ಇರ್ಬೋದು, ಅದು ಊರಿನ ವಾತಾವರಣ ಇರ್ಬೋದು, ಸಮಾಜದ ವಾತಾವರಣ ಇರ್ಬೋದು. ನಮ್ಮ ಕೇಡು ಮನಸ್ಸು ಎಲ್ಲ ಕೆಡಿಸುವಂಥದ್ದು ಅಂತ. ಅದು ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ಒಂದಲ್ಲಿ ಒಂದು ಮಾತನ್ನು ಹೇಳಿ ನಿಲ್ಲಿಸ್ತೇವೆ, ಇನ್ನೊಂದ್ಸತಿ ಆ ಮಾತನ್ನು ವಿಸ್ತರಿಸೋಣ. ನೋಡಿ, ನಮಗೆ ಯಾರಿಗೂ ಬೇರೆಯವ್ರನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ನಮಗೆ ಯಾರಿಗೂ ಈ ಬೇರೆ ಯಾರನ್ನೂ ಬೇರೆ ಏನನ್ನೂ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಏನ್ ಸಾಧ್ಯ ಇದೆ ಅಂದ್ರೆ ನಮ್ಮನ್ನು ಬದಲಾಯಿಸ್ಕೋಬೋದು ಅಂತ, ಅದು ಸಾಧ್ಯ ಇದೆ. ನಾವು ನಮ್ಮನ್ನು ಬದಲಾಯಿಸ್ಕೋಬೋದು. ಹಾ, ನಾವು ನಮ್ಮನ್ನು ಬದಲಾಯಿಸ್ಕೊಂಡ್ರೆ ಎಲ್ಲ ಬದಲಾಗತ್ತೆ. ಕೊನೆ ಪಕ್ಷ ನಮ್ಮ ಪಾಲಿಗೆ ಜಗತ್ತೇ ಬದಲಾಗತ್ತೆ ನಾವು ಬದಲಾದ್ರೆ. ಹಾಗಾಗಿ ಮೊಟ್ಟ ಮೊದಲು ನಾವು ನಮ್ಮನ್ನ ಬದಲಾಯಿಸ್ಕೊಳ್ಳುವಂಥದ್ದು, ನಮ್ಮನ್ನು ಸರಿಪಡಿಸ್ಕೊಳ್ಳುವಂಥದ್ದು, ನಮ್ಮೊಳಗೆ ಎಲ್ಲಿ ದುರ್ಗುಣಗಳಿದೆ ನಮ್ಮ ಪತನಕ್ಕೆ ಕಾರಣವಾಗ್ತಕ್ಕಂಥದ್ದು ಅದನ್ನು ಹುಡುಕಿ ಅದನ್ನ ನಿಗ್ರಹ ಮಾಡುವಂಥದ್ದು, ಆ ದುರ್ಗುಣಗಳ ಬೀಜವನ್ನ ಬೀಜ ಸಹಿತ ಬೇರೆ ಸಹಿತ ಕಿತ್ತು ಎಸೆಯುವಂಥದ್ದು, ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಇದೊಂದೇ ಕೆಲಸನ ಮಾಡ್ಲಿಕ್ಕೆ ಇರುವಂಥದ್ದು. ಇದೊಂದು ಸರಿಯಾದ್ರೆ ಎಲ್ಲವೂ ಸರಿಯಾಗಲಿಕ್ಕೆ ಸಾಧ್ಯ. hareraama.